ಅಲ್ಲ ನೀವೇನ್ ಹೇಳ್ತಾ ಇದು ಅವ್ರನ್ನ ಹೊರಗಡೆ ಕರೆಸಿ ಅಂತ ನಾನು ಒಳಗೋಗ್ಲಿದ್ದೇನೆ ಸರ್ ನಾನು ನಾನು ಏನ್ ಹೇಳ್ಬೇಕು ತುಂಬಾ ಇಂದ ಹೇಳಾಗಿದೆ ಸರ್ ಈಗ ಅದನ್ನೇ ಕೆದ್ಕೊಂಡು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ ನಾನು ಯಾರು ಮನ್ಸನ್ನ ನೋಯಿಸೋದಿಕ್ ಇಷ್ಟ ಪಡೋದಿಲ್ಲ ಒಂದು ಹೇಳ್ತೀನಿ ಕೇಳಿ ಅವ್ರಿಗೆ ಅಂತ ಒಂದಿಷ್ಟು ಫ್ಯಾನ್ಸು ಊರೆಲ್ಲ ಇದ್ದಾರೆ ಅವ್ರದು ಅಂತ ಒಂದು ಕುಟುಂಬ ಇದೆ ಕರೆಕ್ಟ್ ನಾವು ಮಾತಾಡೋದ್ರಿಂದ ಅವ್ರಿಗೂ ನೋವಾಗದ್ ಬೇಡ ಮಾತಾಡ್ಬಿಟ್ಟು ಇನ್ನೊಂದು ಕಡೆನು ಒಂದ್ ಫ್ಯಾಮಿಲಿ ಅಂತ ಇದೆ ಅವ್ರದ್ದು ಅಂತ ಇದೆ ಅವ್ರಿಗೂ ನಾವು ಕೊಡೋದಕ್ಕೆ ನಾನು ಇಷ್ಟಪಡೋದಿಲ್ಲ ರಾಜಕೀಯವಾಗಿ ಮಾತಾಡ್ತಾ ಇದ್ದೀನಿ ಅನ್ಕೊಂಬೇಡಿ ಬಟ್ ಒಂದಂತೂ ಸತ್ಯ ಸರ್ ಈ ಅಂದ್ರೆ ನಿಮಗೆ ಲಾ ಗವರ್ಮೆಂಟ್ ಸರ್ಕಾರ ಇದ್ಯಾವ್ದ್ರ ಬಗ್ಗೆ ನಂಬಿಕೆ ಇಲ್ಲದೆ ನಾವಿದಿರಕ್ಕಾಗಲ್ಲ ಪ್ರತಿಯೊಂದನ್ನು ನಂಬಬೇಕಾಗತ್ತೆ ಪ್ರತಿಯೊಂದನ್ನು ನಾವು ಇಟ್ಕೋಬೇಕಾಗತ್ತೆ ಕೇಳ್ಬೇಕಾಗತ್ತೆ ಈಗ ನೀವು ಹೇಳೋದು ಒಂದ್ ರೀತಿ ಆದ್ರೆ नमकेलाताम चल मूलकान सो वॉट यू वॉंट मी टू डू यू टर्न मी टू बिलीव यू और नॉट टू बिलीव यू वॉट यू वॉंट मी टू डू मै आंसर इज दे इफ् यू से रा मेक् अ स्टेटमेंट इफ् यू से रईट दे आस्ट मी अ क्वेश्चन